ಯಾವ ಜಾತಿ ನಿನ್ನದು, ಯಾವ ಮತ ನಿನ್ನದು ಒಂದೂ ಲೆಕ್ಕಕ್ಕಿಡದೆ ಎಲ್ಲ ಜಾತಿ ಧರ್ಮಗಳನ್ನು ಒಂದೇ ಎಂದು ಎಲ್ಲದಕ್ಕೂ ಸಮಾನ ಗೌರವವನ್ನು ಕೊಡುವ ನಿಮಗೆ ನಮ್ಮದೊಂದು ವಂದನೆ. ನಿಮ್ಮನ್ನು ಪಡೆದ ನಾವು ಧನ್ಯರು. ಪ್ರತಿಯೊಬ್ಬ ಮನುಷ್ಯನ ಆಯುಷ್ಯ ಅವಧಿಯಲ್ಲಿ ಎಷ್ಟಿದೆಯೋ ಅದರ ಅರ್ಧದಷ್ಟು ನಿಮಗೆ ಸೇರಲಿ. ನಿಮಗೆ ಸಾವೇ ಬರಬಾರದು, ಚಿರಂಜೀವಿಯಾಗಿರಿ. ನಿಮ್ಮ ಸಾಧನೆಗೆ ಒಂದು ದೊಡ್ಡ ನಮನ. ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಮಾಡಿದರೆ ನಮ್ಮೆಲ್ಲರ ಮನದಲ್ಲಿ, ಹೃದಯದಲ್ಲಿ ನಿಮ್ಮ ಪ್ರಾಣ ಪ್ರತಿಷ್ಠಾಪನೆಯನ್ನು ಎಲ್ಲ ಕನ್ನಡಿಗರು ಮಾಡಿದ್ದೇವೆ. ಅಯೋಧ್ಯೆಗೆ ಶ್ರೀರಾಮ ಹೇಗೋ ಹಾಗೆ ನಮಗೆ ನೀವೇ ಶ್ರೀರಾಮ. ನಿಮಗೆ ವಂದನೆ. ನಿಮ್ಮನ್ನು ಪಡೆದ ಈ ಜನ್ಮಭೂಮಿ ಧನ್ಯ. ನಿಮ್ಮನ್ನು ನೋಡಿದ ನಮ್ಮ ಕಣ್ಣುಗಳು ಧನ್ಯ. ನಿಮ್ಮನ್ನು ಹೆತ್ತ ತಾಯಿ ತಂದೆಯವರಿಗೆ ಧನ್ಯವೋ ಧನ್ಯ. ನಿಮ್ಮ ಛಲ, ಧೈರ್ಯ, ಸಾಧನೆ, ನಿಮ್ಮ ನಡೆ ನುಡಿ ಅಪೂರ್ವ, ಅನನ್ಯ. ಅಗಾಧ ಸಾಧನೆಗೆ ನಮ್ಮದೊಂದು ದೊಡ್ಡ ವಂದನೆ. ನಿಮ್ಮ ಈ ನಿರ್ಧಾರಗಳು ಇಂದಿನ ಯುವಕರಿಗೆ ದಾರಿದೀಪವಾಗಿದೆ. ಪ್ರತಿಯೊಂದು ನಿರ್ಧಾರದಲ್ಲೂ ಒಳ್ಳೆಯ ವಿಚಾರಧಾರೆಗಳಿವೆ. ಮುಂದೆ ಆಗುವ, ಹಿಂದೆ ಆಗದ ಒಳ್ಳೆಯ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತಂದು ದೇಶಕ್ಕೆ ಒಳ್ಳೆಯದನ್ನು ಬಯಸುವ ನಿಮಗೆ ವಂದನೆ. ನನ್ನದು ಹೊಗಳಿಕೆಯಲ್ಲ, ನನ್ನ ಸಮಾಧಾನಕ್ಕೆ ನನ್ನ ಮನದಾಳದ ಮಾತು. ತಪ್ಪಿದ್ದರೆ ಕ್ಷಮಿಸಿ. ಇದು ಪ್ರತಿಯೊಬ್ಬ ಕನ್ನಡಿಗನ ಮಾತು. ಜೈ ಮೋದಿಜಿ, ಜೈ ಶ್ರೀರಾಮ್. ನಿಮಗೆ ಸಾವಿರ ವಂದನೆ, ವಂದನೆ, ವಂದನೆ. ಜೈ ಕರ್ನಾಟಕ ಮಾತೆ.